ಇವತ್ತು ಸಹಕಾರ ಇಲಾಖೆಯ ಅಧಿಕಾರಿಗಳು ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ ಸರ್ಕಾರದ ಕೈಗೊಂಬೆಗಳಾಗಿ ವರ್ತನೆ ಮಾಡ್ತಾ ಇದ್ದಾರೆ. ಇವತ್ತು JDS ಮತ್ತು BJP ಇರುವಂಥ ಆಡಳಿತ ಮಂಡಳಿ ಇರ್ಬೋದು, ಅಲ್ಲಿನ ನಿರ್ದೇಶಕಗಳಿರ್ಬೋದು, ಏಕಾಏಕಿ ಅವ್ರನ್ನ ವಜಾ ಮಾಡುವಂಥದ್ದಿರ್ಬೋದು, ಸಂಘ ವಜಾ ಮಾಡುವಂಥದ್ದಿರ್ಬೋದು, ಕೇವಲ 10-10 ದಿನಕ್ಕೆ 15 ದಿನಕ್ಕೆ ಅವ್ರನ್ನ ವಜಾ ಮಾಡುವಂಥದ್ದು ಪರಿಸ್ಥಿತಿಗಳು ಇವತ್ತು ಉದ್ಭವ ಆಗಿದೆ. ಇವತ್ತು ಸಹಕಾರ ಇಲಾಖೆ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಇದ್ರ ಉದ್ದೇಶ ಸರ್ಕಾರದ ಒತ್ತಡ, ಎಲ್ಲಿ ಕಾಂಗ್ರೆಸ್ನ ತರಬೇಕು, ಕಾಂಗ್ರೆಸ್ ಬೋರ್ಡ್ಗಳೇ ಇರಬೇಕು ಅನ್ನೋದು ಅವರ ಒಂದು ಒತ್ತಾಯದ ಮೇರೆಗೆ ಇವತ್ತು ಅಧಿಕಾರಿಗಳು ಅವರ ಕೈಗೊಂಬೆಯಂತೆ ಕೆಲಸ ಮಾಡ್ತಾ ಇದ್ದಾರೆ. ಇದು ಶಾಶ್ವತ ಅಲ್ಲ, ಸರ್ಕಾರಗಳು ಬರ್ತವೆ ಹೋಗುತ್ತವೆ. ನೀವು ಇವತ್ತು ರೈತರು ಪರವಾಗಿ ನಿಂತ್ಕೋಬೇಕು, ಉತ್ಪಾದಕರ ಪರವಾಗಿ ನಿಂತ್ಕೋಬೇಕು, ಸಹಕಾರ ಸಂಘಗಳ ಪರವಾಗಿರಬೇಕು. ನೀವು ಯಾವ ಈ ಥರ ಮುಲಾಜ್ಗೊಳಗಾಗಿ ಮಾಡಿದ್ರೆ ನಮ್ಮ ಎರಡೂ ಪಕ್ಷ ಇವತ್ತು BJP ಇರ್ಬೋದು, JDS ಪಕ್ಷ, ಮುಂದಿನ ದಿನಗಳಲ್ಲಿ ನಾವು ನಮ್ಮ ನಾಯಕರುಗಳ ಜೊತೆ ಚರ್ಚೆ ಮಾಡಿ, ನಮ್ಮ ಮಂಜಣ್ಣವರು ಇದ್ದಾರೆ, MLA ಅವರು, ಎಲ್ಲರುಗಳ ಚರ್ಚೆ ಮಾಡಿ ನಾವು ಒಂದು ಉಗ್ರವಾದ ಪ್ರತಿಭಟನೆ ನಾವು ಮಾಡ್ತೀವಿ. ಸರ್ಕಾರ ಇವು ಏನು ಇವತ್ತು ಸಹಕಾರ ಇಲಾಖೆ ಅಧಿಕಾರಿಗಳು ಕಾನೂನಾತ್ಮಕ ಕೆಲಸ ಮಾಡದೆ ಹೋದರೆ ಮುಂದಿನ ದಿನಗಳಲ್ಲಿ ನಾವು ಅವ್ರ ವಿರುದ್ಧವಾದ ಉಗ್ರವಾದ ಪ್ರತಿಭಟನೆ ಮಾಡ್ತೀವಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.